ದಿನ ಬಿಟ್ಟ ಬೆಳಗ್ಗೆ ಆಯ್ತಂದ್ರ ನಿನ್ನಿದ್ ಏನ್ ನಿನ್ನಿದ್ ಹೆಂಗ್ ದಿನ ಕಳೀತು, ನಿನ್ನೆ ಹೆಂಗ್ ದಿನ ಕಳೆದ್ವಿ ಏನೂ ನೆನಪೇ ಆಗಂಗಿಲ್ಲ.
ಏ ಶ್ರೀ ಬುಕ್ ಕುಡಿ ಬಾ.
ಹಂಗತ್ತೆ ದಿನಗಳು ಹೆಂಗ ಉರುಳಿದ್ವು ಏನು. ನಂದು ಮದುವೆಯಾಗಿ ಬಂದ ತಕ್ಷಣ ಅಮ್ಮ. ಹಾಯ್ ಹೆಲೋ ಫ್ರೆಂಡ್ಸ, ಎಲ್ಲರೂ ಹೆಂಗದೀರಿ? ನಾನಂತೂ ಆರಾಮದೀನಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಈ ಸದ್ಯಕ್ಕೆ ಸಂಜೆ ಟೈಮ್ದಾಗ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ಏನಪ್ಪ ಅಂತಂದ್ರೆ ಎಲ್ಲರೂ ಹೇಳ್ತಿದ್ದೀರಿ ಲಾಗಿಗೆ ಒಂದು ಕಂಟೆಂಟ್ ಬೇಕು, ನೀವು ಬರೀ ಮನೆ ಒಳಗಿನ ವಿಡಿಯೋ ಮಾಡ್ತೀರಿ ಹಂಗೆ ಹಿಂಗೆ ಅಂತೇಳಿ. ಹಾಗಾಗಿ ನನಗೂ ಒಂದು ಸ್ವಲ್ಪ ಅದನ್ನ ನಾನು ಸ್ವಲ್ಪ ಜಾಸ್ತಿ ತಲೆ ಒಳಗೆ ತೊಗೊಂಡು, ಹೌದಲ್ಲಪ್ಪ ಇರಲಿ, ಏನಾದರೂ ಅಂದ್ರೆ ವಿಡಿಯೋದೊಳಗೆ ಹೇಳ್ಕೊಳ್ಳೋಂಥ ವಿಷಯ ಇತ್ತಂದ್ರೆ ಅಷ್ಟೇ ವಿಡಿಯೋ ಮಾಡಿದ್ರಾಯ್ತು, ಪರವಾಗಿಲ್ಲ, ವಾರದಾಗ ಒಂದು ಎರಡು ಮೂರು ವಿಡಿಯೋ ಹಾಕಿದ್ರು ಪರವಾಗಿಲ್ಲ ಅನ್ಕೊಂಡು ಒಂದು ಎರಡು ವಾರ ಕಂಟಿನ್ಯೂಸ್ ಆಗಿ ನಾ ವಿಡಿಯೋ ಮನೆ ಮಾಡಿಲ್ಲ ರೀ. ಅದು ಒಂದು ವಿಡಿಯೋ ಡೈಲಿಯಾಗಿ ಅಪ್ಲೋಡ್ ಮಾಡಿಲ್ಲ. ಡೈಲಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಜಾಸ್ತಿ ವಿಡಿಯೋ ಸಿಗ್ತಿದ್ದಿಲ್ಲ. ನಮ್ಮ ಮನೆಯವರು ಕಂಟಿನ್ಯೂಸ್ ಆಗಿ ವಿಡಿಯೋನ ಹೆಂಗೆ ಅಪ್ಲೋಡ್ ಮಾಡ್ತಾರಪ್ಪ ಅಂದ್ರೆ ಒಂದು ನಾಲ್ಕು ದಿನ ಬಿಡುದು, ಅದು ನೆಟ್ವರ್ಕ್ ಸಿಕ್ಕಿಲ್ಲ ಹಂಗೆ ಹಿಂಗೆ ಅಂತೇಳಿ ಈ ಥರ ಪ್ರಾಬ್ಲಮ್ ಆಗಿರೋದ್ರಿಂದ ಹಿಂದಿನ ವಿಡಿಯೋಗಳು ಸ್ವಲ್ಪ ದೀಪಾವಳಿ ವಿಡಿಯೋ ಅದೆಲ್ಲ ಹಿಂಗೆ ಲೇಟಾಗಿ ಸಂಬಂಧ ಮೊದಲಿನ ವಿಡಿಯೋನೇ ಹಾಕಿಲ್ಲ. ಮತ್ತು ಇವಾಗ ಯಾಕೆ ನಾನು ವಿಡಿಯೋ ಮಾಡಲಿ ಬಿಡು ಅಂಥೇಳಿ ಈ ಥರ ಬಿಡುದೇ ಆಗಿತ್ತು ರೀ. ಇವತ್ತು ಒಂದೇನು ನಾನೀಗ ಈಗ ಊರಿಗೆ ಹೋದ್ನಿ ಅಂತಂದ್ರೆ ಇವಾಗ ಯಾಕೆ ನಾನು ಊರಿಗೆ ಹೊಂಟೀನಿ ಮೇನ್ ಅಂದ್ರೆ ಒಂದು ವಿಷಯ ಅಂದ್ರೆ, ಮತ್ತು ಇನ್ನೊಂದು ಊರಿಗೆ ಹೋದ್ನ್ಯಪ್ಪ ಅಂತಂದ್ರೆ ನಿಮ್ಗೆ ಇಷ್ಟ ಆಗೋಂಥ ವಿಡಿಯೋ ಸಿಗ್ತಾವು. ಒಂದು ತಿಂಗಳ ಆರಾಮ್ಸೆ ನೀವು ನನ್ನ ವಿಡಿಯೋನ ಎಂಜಾಯ್ ಮಾಡ್ಕೋತಾ ನೋಡ್ತೀರಿ. ಒಳ್ಳೆ ಒಳ್ಳೆ ಒಂದು ವಿಡಿಯೋನ ನನ್ನ ವಿಡಿಯೋದಾಗ ನಾನು ನನ್ನ ಚಾನಲ್ದಾಗ ನಾನು ಶೇರ್ ಮಾಡ್ಕೋತೀನಿ ಅಂತ ಹೇಳಿ ಇದು ಒಂದು ಭರವಸೆನ ಮಾತ್ರ ನಾನು ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಭರವಸೆ ಕೊಡ್ತೀನಿ ರೀ. ಯಾಕೆ ಹೊಂಟೀನಿ ಮತ್ತು ನನ್ನ ಕರಿಯಾಕ ಯಾರು ಬರಾಕತ್ತಾರ, ನನ್ನ ಕರಿಯಾಕ ಯಾರು ಬರಾಕತ್ತಾರ ಅಂತೇಳಿ ನೀವೇನಾದರೂ ಗೆಸ್ ಮಾಡ್ರಿ. ಮಮ್ಮಿ ಮಮ್ಮಿಗೆ ಬಿಟ್ರಿ, ಮಮ್ಮಿಗೆ ಬಿಟ್ಟು ನನ್ನ ಗಂಡನ ಕಡೆದವ್ರನ್ನ ಬಿಟ್ಟು ಉಳ್ದೋರು ಯಾರು ಬರತ್ತಾರ ಅಂತೇಳಿ ನೀವು ಇಮ್ಯಾಜಿನ್ ಮಾಡಾರಕ್ಕೆ ಹೋಗಿರಲ್ಲ. ಫಸ್ಟ್ ಟೈಮ ನನ್ನ ಕರ್ಯಾಕ ಅಂತೇಳಿ ಅವ್ರು ಬರಾಕತ್ತಾರ. ಒಂದಿಷ್ಟು ನಮ್ಮ ಅಕ್ಕ ತಂಗಿಯರೊಳಗಾತು, ನಮ್ಮ ರಿಲೇಷನ್ ನನ್ನ ಈ ಕಡೆ ಅಂದ್ರೆ ನನ್ನ ವಿಡದೊಳಗೆ ನಮ್ಮ ತವ್ರ ಮನೆ ಕಡೆದವ್ರ ಫ್ಯಾಮಿಲಿ ನೋಡಿರಿ, ಅವ್ರನ್ನೆಲ್ಲಾರನ್ನೂ ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಂಡು ಒಬ್ಬರಾದ್ರೂ ಕಮೆಂಟ್ ಮಾಡಿ ಹೇಳಿರಿ. ಇನ್ನೊಂದು ಹೇಳಿದ್ನಲ್ರಿಪ್ಪ ನಾನು ನಿಮ್ಗೆ ನೂರಕ್ಕೆ ಹತ್ತು ಪರ್ಸೆಂಟ್ ಚಲೋ ವಿಡಿಯೋ ಕೊಡಾಕ ಇನ್ಮೇಲಿಂದ ಪ್ರಯತ್ನ ಪಡ್ತೀನಿ ಅಂತೇಳಿ. ಇವತ್ಲಿಂತ ವಿಡಿಯೋ ಬರುವು ಯಾವತ್ತಿಗೂ ಮಿಸ್ ಆಗಂಗಿಲ್ಲ. ಮತ್ತು ಮಸ್ತಾಗಿ ವಿಡಿಯೋನ ನಾನು ಕೊಡಾಕ ಪ್ರಯತ್ನ ಪಡ್ತೀನಿ. ನೀವು ಕೂಡ ನಾನು ಹಾಕಿರೋ ವಿಡಿಯೋನ ಸಿಕ್ಕಾಪಟ್ಟೆ ಖುಷಿಯಿಂದ ಪಡ್ತೀರಿ, ನೋಡೋಕೆ ಇಷ್ಟಪಡ್ತೀರಿ. ಈ ಜಾಸ್ತಿ ನಾನು ಲೆಂತ್ ಮಾಡಕ್ಕೆ ಹೋಗಲ್ಲ. ಫಸ್ಟ್ ಟಾಪಿಕ್ ಏನಪ್ಪ ಅಂತಂದ್ರೆ ಇವಾಗಲೇ ಎಲ್ಲರಿಗೂ ಗೊತ್ತು ನಮ್ಮ ಸೃಷ್ಟಿ ಎಂಗೇಜ್ಮೆಂಟ್ ಆಗೈತಿ.
ಮತ್ತ ಎಲ್ಲಾರು ಮದ್ವಿ ಯಾವಾಗ, ಆದ್ರ ಆ ಹುಡುಗ ಏನ್ ಮಾಡ್ತಾನ ಇದಕ್ಕೆಲ್ಲಾನು, ಮತ್ತೆ ಯಾವ ಊರಿಗೆ ಕೊಟ್ಟಿರಿ, ಇದು ಎಲ್ಲ ಎಷ್ಟೋ ಜನ ವಿಡಿಯೋ ಎಂಗೇಜ್ಮೆಂಟ್ ವಿಡಿಯೋ ಕೂಡ ನೋಡಿದ್ರು. ಜಾಸ್ತಿ ಜನ ನಮ್ಗೆ ಕಮೆಂಟ್ ಮಾಡಿ ಕೇಳಾತಿದ್ರಿ. ನನ್ನ ಕಮೆಂಟ್ ಒಳಗಂತಲ್ಲ, ಮತ್ತೆ ನಿಮ್ಮ ಕಮೆಂಟ್ ಒಳಗೆ ಯಾರು ಕಮೆಂಟೇ ಮಾಡಿಲ್ರಿ, ಹೆಂಗ ಅನ್ನತ್ತೀರಿ ಅಂತೇಳಿ. ಫಸ್ಟ್ ಎಂಗೇಜ್ಮೆಂಟ್ ಆದಾಗ ನಾನು ಏನು ವಿಡಿಯೋ ಅಪ್ಲೋಡ್ ಮಾಡಿದ್ನಿ, ಆ ವಿಡಿಯೋದೊಳಗೆ ಎಲ್ಲರೂ ಕಮೆಂಟ್ ಮಾಡ್ಯಾರ. ಬೇಕಾದ್ರ ನೋಡ್ರಿ. ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಕತ್ತಿದ್ದವ್ರಿದ್ರ ನೀವು ಮಾಡಿರೋ ಕಮೆಂಟ್ ನಿಮ್ಗೆ ಹೌದು ನಾನೇ ಕೇಳಿದ್ನಲ್ಲ ಸಿಸ್ಟರ್ಗೆ ಅಂತೇಳಿ ನೆನಪಾಗ್ತೈತಿ. ಹುಡುಗ ಏನು ಮಾಡ್ತಾನ ಅನ್ನೋದು ಇನ್ನೊಂದು ಲಾಗ್ದೊಳಗೆ, ಅಂದ್ರೆ ಊರಿಗೆ ಹೋದ್ಮೇಲೆ ಮಮ್ಮಿ ಇಲ್ಲ ಅಂದ್ರೆ ಅಕ್ಕ ಯಾರಾದ್ರೂ ಕುಂತ್ಕೊಂಡ ಹೇಳ್ತೀವಿ. ಯಾಕಂತಂದ್ರೆ ಅದನ್ನ ನಾ ಹೇಳೋದು ನಿಮ್ಗೆ ಅರ್ಥ ಆಗ್ಬೇಕಪ್ಪ ಅಂತಂದ್ರ ಅದನ್ನ ವಿ ವಿವರಿಸಿ ಹೇಳೋರ್ ಬೇಕು. ಯಾಕಂದ್ರೆ ಅದು ಕೆಲಸ ನನಗೂ ಅಷ್ಟು ಮಾಹಿತಿ ಗೊತ್ತಿಲ್ಲ ಅನ್ನೋಕೇನು ಅದನ್ನ ಹೇಳೋದು ಇದು ಗೊತ್ತಾಗಂಗಿಲ್ರಿ ಹಂಗೆ. ಹಾಂ, ಮತ್ತು ಯಾವ ಊರಿಗೆ ಕೊಟ್ಟಿರಿ, ಯಾವ ಊರಿಗೆ ಕೊಟ್ಟಿರಿ ಅಂತ ಅನ್ನೋದಂತ ಎಂಗೇಜ್ಮೆಂಟಿನ ನೋಡ ನೋಡಿದ್ರೆ ಗೊತ್ತಾಗ್ತೈತಿ. ನಮ್ಮ ಸೃಷ್ಟಿಗೆ ನಾವು ಕೊಟ್ಟಿರೋ ಊರು ನಾಲತ್ವಾಡ. ನಾಲತ್ವಾಡ ಅಂದ್ರೆ ಇದ್ದೂರೇ ಅಂತಂದ್ರೂ ಕೂಡ ನಮ್ಮ ಸೃಷ್ಟಿದ ತವ್ರ ಮನೆ ಅಂತಂದ್ರೆ ನಿರ್ಬಂಚಿ ಆಗ್ತೈತಿ. ಆಕೆ ಬೆಳೆದಿದ್ದು ಹುಟ್ಟಿದ್ದು ಕೂಡ ನಾಲತ್ವಾಡ, ಬೆಳೆದಿದ್ದು ಕೂಡ ನಾಲತ್ವಾಡನ ಅಂತಾನೆ ಹೇಳ್ಬೋದು. ಒಂಚೂರು ದೂರ ಆಗ್ತೈತಿ ಮನೆ ಅನ್ನೋದನ್ನ ಬಿಟ್ರೆ ನಡ್ಕೋತ ಹೋಗಿ ನಡ್ಕೋತಾನೆ ಬರುವಷ್ಟು ಒಂದು ಕಿಲೋಮೀಟ್ರ್ ಕೂಡ ಮನೆ ಆಗಂಗಿಲ್ಲ. ಕೊಟ್ಟಿದ್ದು ಸೃಷ್ಟಿನ ನಾಲತ್ವಾಡ ನನ್ನ ತವ್ರ ಮನಿನೇ ರೀ, ನಮ್ಮ ಸೃಷ್ಟಿ ತವ್ರ ಮನಿನೂ ಕೂಡ ಹೌದು. ಆ ಇದು ಒಂದ್ರಿ. ಇನ್ನೊಂದೇನಪ್ಪ ಅಂತಂದ್ರ ನಮ್ಮ ಸೃಷ್ಟಿದು ಮದುವೆ ಡೇಟ್ ಫಿಕ್ಸ್ ಆಗೈತಿ. ಖುಷಿ ಆಯ್ತಲ್ರಿ ಈ ವಿಡಿಯೋ ಕೇಳಿ ನಿಮ್ಗೆ, ಈ ನನ್ನ ಮಾತು ಕೇಳಕ್ಕೆ ಖುಷಿ ಆಯ್ತಂತ ಅನ್ಕೋತೀನಿ. ಯಾಕಂತಂದ್ರ ಆ ಎಷ್ಟ್ ಚಂದ ಆಗ್ತಾರ ನಮ್ಮ ಮನೆಯವರು, ವಿಡಿಯೋ ಮಾಡ್ತೀನಿ ಬರ್ರಿ ಬರ್ರಿ ಅಂತಂದ್ರ ನನ್ ಬಂದಿಲ್ಲ. ನಿಜ ನಿಮಗೆ ಭಾಳ ಖುಷಿ ಆತಂತ ಅನ್ಕೋತೀನಿ. ಇದಕ್ಕೋಸ್ಕರ ನಾನು ನಿಮಗೆ ಭರವಸೆ ನೂರಕ್ಕೆ ಹತ್ತು ಪರ್ಸೆಂಟು ಇನ್ನು ಮ ಇನ್ನು ಮ್ಯಾಗ ಹಾಕೋ ವಿಡಿಯೋ ಅಂತ ವಿಡಿಯೋಗಳೆಲ್ಲಾನು ನಿಮ್ಗೆ ಖುಷಿ ಕೊಡ್ತಾವು ಅಂತ ಹೇಳಿ ನಾ ಹೇಳಿದ್ನಿ ನಿಮ್ಗೆ. ಹೌದ್ರಿ, ನಾನು ಕೂಡ ಬ್ಯಾಗ್ ಪ್ಯಾಕಿಂಗ್ ಮಾಡೋದು ಮಾಡಬೇಕು, ಅದನ್ನ ಇದೇ ವಿಡಿಯೋದಾಗ ಕಂಟಿನ್ಯೂ ಮಾಡ್ತೀನಿ. ಪ್ಯಾಕಿಂಗ್ ಮಾಡೋದನ್ನ ಜಾಸ್ತಿ ತೋರ್ಸಕ್ ಹೋಗಲ್ಲ, ಯಾಕಂತಂದ್ರ ಅಲ್ಲಿ ಹೋದ್ಮೇಲೆ ಒಂದಷ್ಟು ಬಟ್ಟೆ ಶಾಪಿಂಗ್ ಮಾಡಿರೋದನ್ನ ತೋರಿಸ್ತೀನಿ ನಾನು. ಈಗ ಟೈಮ್ ಹನ್ನೊಂದು ಗಂಟೆ ಆಗೈತ್ರಿ, ಬಿಗ್ ಬಾಸ್ ಮುಗಿಕ ಬಂತ, ಹಾಗಾಗಿ ಟೈಮ್ ಜಾಸ್ತಿ ಆಗೈತಿ. ಒಂದ ಮಧ್ಯಾಹ್ನ ಸುಟ್ಟುನು ನಾನು ಬ್ಯಾಗ್ ರೆಡಿ ಮಾಡ್ಬೇಕಂತೇಳಿ ಬ್ಯಾಗ್ ತೆಗೆದು ತಳಗಿಟ್ಟು ಅದನ್ನ ಟಿಜುರ್ಲಿಂತ ಇದನ್ನ ಅದನ್ನ ತೆಗಿಯೋಷ್ಟೊತ್ತಿಗೆ ಓಂಕಾರ ಇಲ್ಲಾಂದ್ರೆ ಶ್ರೀ ಏನಾದ್ರೂ ಒಂದು ಮಿಸ್ಟೇಕ್ ಮಾಡೋರು ಉಣ್ಣು ಹ್ಞೂ ಗುಡ್ ಬಾಯ್. ಹಾಗಾಗಿ ಬ್ಯಾಗ್ ಪ್ಯಾಕಿಂಗ್ ಏನ ಲೇಟಾಗಿ ಮಾಡಿದ್ರಾತು ಅಂತೇಳಿ ಅದನ್ನ ಹಾಗೆ ಮುಂದೆ ಬಿಟ್ಟಿದ್ದೆ ರೀ. ಇವಾಗ ಬ್ಯಾಗ ಪ್ಯಾಕಿಂಗು ಕೂಡ ಮಾಡಬೇಕು. ಈ ವಿಷಯನ ನಾನು ನಿಮಗೆ ಹೇಳಬೇಕಾಗಿತ್ತು, ಯಾಕಂದ್ರೆ ಇನ್ನು ಮುಂದೆ ವಿಡಿಯೋ ನೀವು ಕೂಡ ಒಂಥರ ಕ್ಯೂರಿಯಾಸಿಟಿಲಿಂದ ನೋಡ್ತಿರ್ತೀರಿ, ಏನು ಎಂತ. ಅಪ್ಪು ಸೃಷ್ಟಿ ಮದ್ವೆ ಫಿಕ್ಸ್ ಆಗೈತಿ, ಇನ್ನೂ ಡೇಟ್ ಹೇಳಿಲ್ಲ, ಇನ್ನು ಇನ್ನೂ ಡೇಟ್ ಹೇಳಿಲ್ಲ.
ಏ ಯಾವಾಗ ಗೊತ್ತೇ ಇಲ್ಲ ನಂಗೆ. ಅಪ್ಪು. ಹ್ಞೂ.
ಅಂದ್ರ ಏನ್ ಅನ್ಸುತ್ತ, ನನ್ನ ಎಂಗೇಜ್ಮೆಂಟ್ ಆದಾಗ ಸೃಷ್ಟಿ ಎಷ್ಟಿದ್ಲು, ಇವಾಗ ಆಗ್ಲೇ ಅಕ್ಕಿ ಮದ್ವಿ.
ಹ್ಞೂ.
ಸೃಷ್ಟಿ ಮ್ಯಾಗ ಇರೋದು ನಿನ್ನ ಅಭಿಪ್ರಾಯ ವ್ಯಕ್ತಪಡಿಸು.
ಭಾಳ ಸಣ್ಣ ಹುಡುಗಿ ರೀ ಸೃಷ್ಟಿ ಅಂತಂದ್ರೆ. ನಾ ಏನಾಕಂದ್ರೆ ಅವಿ ಅವಿನ ಅಂತೀನಿ. ಮತ್ತು ಅವಿ ಆಕಿಂದ ಮದುವೆ ಐತಂತಂದ್ರೆ ನಾವು ನಂಬಕ್ಕಾಗೋದಿಲ್ಲ. ಎಷ್ಟು ಜಲ್ದಿ ದೊಡ್ಡವ್ರು ಆಗ್ಬಿಟ್ರು ನೋಡಿ ಎಲ್ಲರೂ. ಹ್ಞೂ, ಗೊತ್ತಾಗೋದಿಲ್ಲ. ಬರ್ರಿ ಎಲ್ಲರೂ ಮದುವೆ ಬರ್ರಿ.
ಮದ್ವೆ ಡೇಟ್ ಹೇಳ್ಬಿಡಪ್ಪ.
ಮದುವೆ ಡೇಟ್ ಇದೇ ನೋಡ್ರಿ, ನವಂಬರ್ ಹದಿನಾರು ತಾರೀಕಿಗೆ ಐತೆ ನೋಡ್ರಿ ಮದ್ವೆ.
ಹೌದ್ರಿ ಫ್ರೆಂಡ್ಸ, ಈ ನವೆಂಬರ ಹದಿನಾರು ತಾರೀಕಿಗೆ ನಮ್ಮ ಸೃಷ್ಟಿ ಮದ್ವಿ ಫಿಕ್ಸ್ ಆಗೈತಿ. ಇದನ್ನ ಹೇಳಿ ಮತ್ತು ಅದು ನಂಗೆ ಜಾಸ್ತಿ ದಿನಾನು ಟೈಮ್ ಇಲ್ರಿ. ಆ, ಯಾಕಂತಂದ್ರ ಇದನ್ನ ಹೇಳಿ ನೆಕ್ಸ್ಟ್ ನಾನು ನಾಳೆಗೆ ಇಲ್ಲಾಂದ್ರೆ ನಾಡ್ದ ಊರಿಗೆ ಹೋಗ್ಬೇಕಾಗೈತಿ. ನನ್ಗೆ ಕರಿಯಕ್ಕೆ ಕೂಡ ಒಬ್ರು ಸ್ಪೆಷಲ್ ವ್ಯಕ್ತಿ ಬರ್ತಾರ. ಹಾಗಾಗಿ ಇಲ್ಲಿಂದ ಹೋದ ತಕ್ಷಣ ಅಲ್ಲಿ ವಿಡಿಯೋ ಸ್ಟಾರ್ಟ್ ಆಗ್ತಾವಲ್ಲ. ಇವತ್ತು ನಾನು ವಿಡಿಯೋ ಮಾಡಿಲ್ಲಪ್ಪ, ಇವತ್ತು ಲೇಟ್ ಆಗೈತೆ ಅಂತೇಳಿ ವಿಡಿಯೋ ಮಾಡಿಲ್ಲ ಅಂತಂದ್ರ, ಆ, ಅಂದ್ರೆ ಇವಾಗ ಮದ್ವಿಗೆ ಹೊಂಟಿವಿ, ಮದ್ವಿ ಸಂಭ್ರಮ ಸ್ಟಾರ್ಟ್ ಆಗೈತೆ ಅಂದ್ರ ಯಾವ ದಿನದಿಂದ ಅದ ಅದನ್ನ ಟಾಪಿಕ್ ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡ ಅಲ್ಲಿಂದ ವಿಡಿಯೋನ ಕಂಟಿನ್ಯೂಸ್ ಆಗಿ ಮಾಡ್ಬೇಕನ್ನೋದು ನಂದೊಂದು ಆಸೆ ಆಗಿತ್ತು. ಹಾಗಾಗಿ ನೋಡ್ರಿ, ಇವತ್ತಿನ ಲಾಗ್ದೊಳಗ ನಾನು ಸೃಷ್ಟಿ ಮದ್ವಿ ಡೇಟ್ನ ರಿವೀಲ್ ಮಾಡಿದ್ನಿ, ನವೆಂಬರ್ ಹದಿನಾರು ತಾರೀಕಿಗೆ. ಫಸ್ಟ್ ಹದಿನೇಳು ಅಂತೇಳಿ ಆಗಿತ್ರಿ. ಆಮೇಲೆ ಅದು ಅಂದ್ರ ಈಗ ಊರ್ ಕಡೆ ರಿಲೇಷನ್ದೊಳಗನೆ ಇದ
ಇನ್ನು ಅವತ್ತ ಏನೇನು ಇನ್ನೊಬ್ರು ಮದುವೆ ಐತಂತ್ರಿ, ಅದ್ರ ಸಲುವಾಗಿ ಇವ್ರದ್ದು ಡೇಟ್ ಕಡಿಮೆ ಮಾಡ್ಯಾರ.
ಇನ್ನೊಬ್ರ ಮದ್ವೆ ಐತಿ. ಹಾ ಒಂದೇ ಒಂದೇ ಮದ್ವಿಗನೆ ಒಂದೇ ತಾರೀಕಿಗೆ ಇತ್ತಂದ್ರ ಆ ಕಡೆ ಈ ಕಡೆ ಜನ ಓಡಾಡ, ಹಿರಿಯರು ಓಡಾಡಕ್ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ನಮ್ ಸೃಷ್ಟಿ ಮದ್ವಿ ಮತ್ತ್ ಒಂದಿನ ಅಡ್ವಾನ್ಸ್ ಹದಿನೇಳಕ್ಕ ಇದ್ದಿದ್ದು ಹದಿನಾರಕ್ಕ ಆಗೈತಿ. ಊರ್ ಕಡೆ ಮಾತ್ರ ಸಿಕ್ಕಾಪಟ್ಟೆ ಪ್ರಿಪ್ರೇಷನ್ ನಡ್ದೈತ್ರಿ ಈಗಾಗ್ಲೇ. ಆ ಎಲ್ಲರೂ ಮದ್ವಿ ಕಾರ್ಡ ಚಾಪ್ಸ್ಯಾರ, ಇನ್ನೂ ಹಂಚಕ ರೆಡಿ ಮಾಡಾಕತ್ತಿಲ್ಲ. ಆ ಮತ್ತ ಸವಿತಾಕನು ಕೂಡ ಬರೇಕದಾಳ್ರಿ. ಅಕ್ಕಿ ಯಾವಾಗ ಲೋಗ ಮದ್ವಿ ವಿಷಯದ ಬಗ್ಗೆ ಹೇಳಿ ಯಾವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಳ ಗೊತ್ತಿಲ್ಲ. ಎಲ್ಲರೂ ಒಂದೇ ಟೈಮ್ಗೆ ಹೋಗ್ಬೇಕು. ನನಗಂತೂ ಭಾಳ ಜಲ್ದಿ ಹೋಗ್ಬೇಕನ್ನೋ ಆಸೆ ಇತ್ತು. ಆ, ಒಂಥರ ಬೇಜಾರು ಅನ್ಸಾತಿತ್ತು, ಅಳುನು ಬರಾತಿತ್ತು, ಹೆಂಗಪ್ಪ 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 ಅಂತೇಳಿ. ಏನೋ ಒಂದು ದೈವ ರೀ, ನಮ್ಮ ಮಮ್ಮಿನೂ ಏನೋ ಪಟ್ಟನ ಡಿಸೈಡ್ ಮಾಡಿದ್ಲು. ಅದೇನೇನೋ ಆಗಿ ಏನೇನೋ ಆಗಿ ಸ್ಪೆಷಲ್ ವ್ಯಕ್ತಿ ನನ್ನ ಕರೆಯಕಂತಾನೆ ಬರಾತಾರ. ಮೇನ್ ಕಾರಣ ನಮ್ಮ ಹಾ ಏರ್ಪೋರ್ಟ್ ಏನ ಏರ್ಪೋರ್ಟ್ನಾಗ ಇಳಿದು ಪ್ಲೇನ್ದಾಗ ಹತ್ತಿ ಇಲ್ಲ ಮನೆ ಮುಂದೆ ಇಳಿತಾರೆ.
ಹ್ಞೂ,
ಪ್ಲೇನ್ದಾಗ ಹತ್ತಿ ಏರ್ಪೋರ್ಟ್ನಾಗ ಇಳಲ್ಲ.
ಇವೆಲ್ಲ ಮುಂದಿನ ಮನೆ ಸಾಫ್ ಮಾಡಿಬಿಡ್ತಾರೆ. ಗ್ರೌಂಡ್ ಬೇಕಲ್ಲ ಇರಾಕ.
ಹ್ಮ್ ಇನ್ನೊಂದ್ ಏನಂತಂದ್ರ ನಂಗೆ ನಿಜ ಭಾಳ ಬೇಜಾರಾಗಿತ್ತು. ಯಾಕಂತಂದ್ರ ಈ ವರ್ಷ ಇವ್ರಿಗೆ ಮೊನ್ನೆ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ರು, ಒಂದ್ ಸುಟಿ ಜಾಸ್ತಿ ಆದಾಗಿನ ಅದು ಅಂತ ಹೇಳಿ ಇವ್ರಿಗೆ ಅವಾರ್ಡ್ ಬರೋದು ಮಿಸ್ ಆಯ್ತ ಅಂತ ಹೇಳಿ. ಆ, ಹಂಗಾಗಿ ಇವ್ರಿಗೆ ಅಡ್ವಾನ್ಸ್ ನೋಡ್ರಿ. ಈಗ ನಾನು ಸೃಷ್ಟಿಯರ್ ಅಂಟಿ, ಖಾಸ ಅಂಟಿ, ಒಂದು ಫುಲ್ ಮನಿ ಫ್ಯಾಮಿಲಿ ಹಾಕೇಶಿ ಇವಾಗ ಮದ್ವಿ ಎರಡು ದಿನ ಅಡ್ವಾನ್ಸ್ ಅಷ್ಟೇ ಹೋಗಕ್ಕೂ ನನಗೆ ಆಗಂಗಿಲ್ಲ. ಆ ಇನ್ನೊಂದಂತಂದ್ರ ಮದ್ವಿ ಆಗಿ ಎರಡು ಎರಡೇ ದಿನಕ್ಕೂ ನನಗೂ ಬರಕ್ ಆಗಂಗಿಲ್ಲ. ಹಂಗಾಗಿ ಇದು ಪ್ರಾಬ್ಲಮ್ ಏನಂದ್ರ ಸನ್ನಿದಾರಿ ಇತ್ತಂದ್ರ ಹಿಂಗಾರ ಗುದ್ದಾಡ್ಕೊತಾಗಿರ್ಲಿಲ್ಲ, ನಮ್ಮ ಮನೆಯವ್ರ ಬಿಟ್ಟು ಬರ್ತಿದ್ರು. ಒಂದ್ ದಿನದ ರಸ್ತಾ ರೀ. ಆ, ಒಂದು ಹುಡುಗ ಇತ್ತಂದ್ರ ನಾನು ಹೆಂಗಾರ ಇವ್ರು ಬಸ್ ಹತ್ತಿಸಿದ್ರ ಅಲ್ಲಿ ಹೋಗಿ ಇಳಿತಿದ್ನಿ, ಅಲ್ಲಿ ಯಾರ ಮಮ್ಮಿ ಅವ್ರು ಯಾರ ಬರ್ತಿದ್ರು, ಹೋಗಿ ಊರಿಗೆ ಹೋಗ್ತಿದ್ದೆ ನಾನು. ನನ್ನ ಎರಡು ಸಣ್ಣ ಹುಡುಗರು ಮತ್ತೆ ಒಂದು ಇಡೀ ರಾತ್ರಿ ಪ್ರಯಾಣ ಮಾಡೋದೈತ್ರಿ ಬಸ್ ಒಳಗ. ಹಾಗಾಗಿ ಸ್ವಲ್ಪ ನಮ್ಮ ಮಮ್ಮಿ ಇಲ್ಲ ಯಾರಾದ್ರೂ ಬರ್ತಾರ ಅಂತ ಹೇಳಿದ್ಲು. ಹಾಗಾಗಿ ನನ್ ನನ್ಗೆ ಅಷ್ಟೇ ಕರ್ಯಾಕ್ ಬರತ್ತಾರೆ ನಮ್ಮ ಸೈತಾಕ ಅದೆಲ್ಲ.
ಬರ್ತಾರ ಅವ್ರು. ಅಂದ್ರೆ ಮದ್ವೆ ಕಾರ್ಡ್ ಅದೆಲ್ಲ ಕೊಡಾಕ್ ಹೋದಾಗ ಹೇಳಿ ಬರ್ತಾರ. ಎಲ್ಲರಿಗೂ ಜಾಸ್ತಿ ದಿನ ಅಡ್ವಾನ್ಸ್ ಅಂತೂ ಬರಕ್ಕಾಗಿಲ್ಲ. ನಾನು ಅದೇ ಅನ್ಕೊಳತ್ತಿದ್ನಿ, ಇಲ್ಲ ಇವ್ರಿಗೆ ಸೂಟಿ ಸಿಗಲ್ಲ, ಯಾಕಂದ್ರ ನನಗೆ ಬಿಡಾಕಂತೇಳಿ ಬಂದ್ರ ಒಂದು ಹದಿನೈದು ದಿನ ಒಂದು ವಾರದ ತನಾನು ಇವ್ರಿಗೆ ನಿಂದ್ರಾಕ್ ಆಗಂಗಿಲ್ರಿ. ಇವ್ರ ಜೊತೆಗೆ ಹೋಗ್ಬೇಕಂದ್ರೆ ಇವ್ರು ಎರಡು ದಿನ ಅಷ್ಟೇ ಅಡ್ವಾನ್ಸಿಗೆ ಇವ್ರು ಬರೋರು. ಮದುವೆಯಾಗಿ ಮತ್ತೆ ಎರಡು ದಿನ ಇಲ್ಲಾಂದ್ರೆ ಒಂದ್ ದಿನಕ್ಕೇ ವಾಪಸ್ ಇವ್ರು ಬಂದು ಡ್ಯೂಟಿಗೆ ಜಾಯಿನ್ ಆಗಾರ. ನಾನು ನಾಲ್ಕು ದಿನ ಐದು ದಿನ ಹೆಂಗ ಮದ್ವಿ ಚಂದ ಅನ್ಸಲ್ಲ, ಒಂಥರ ಅಳು ಬಂದಂಗ ಅನಿಸ್ತಿತ್ತು. ಸೈತಕ್ನು ಹುಡುಗರು ದೊಡ್ಡವದವ್ರಿ, ಆಕಿನೂ ಒಂದೇ ಸಲ ಒಬ್ರೇ ಮಾಮ ಇರ್ಲಾರ್ದಿನ ಹೋಗ್ತಾಳ ಬರ್ತಾಳ, ರತ್ನಾಕಂದಂತ ಅಲ್ಲೇ ಐತಿ, ನಂದೇ ಹೆಂಗಪ್ಪ ಹೆಂಗಪ್ಪ ಅನ್ನೋಂಗಾಗಿತ್ತು. ಹಾಗಾಗಿ ಸ ನಂಗೆ ಬಿಡಾಕಂತೇಳಿ ನಮ್ಮ ಮನೆಯವ್ರೇನು ಬರಲ್ರಿ. ನನಗೆ ಇವಾಗ ಯಾರು ಕರೆಯಕ್ಕೆ ಬರ್ತಾರಲ್ಲ ಅದು ನಾಳೆ ನಿಮ್ಗೆ ಒಮ್ಮೆ ಸ್ಪೆಷಲ್ ತೋರಿಸ್ಬೇಕಂತೇಳಿ ಹೆಸರು ಹೇಳಾಕತ್ತಿಲ್ಲ ಅಷ್ಟೇ. ನಮ್ಮ ಮನೆಯವ್ರು ಏನೈತಿ ಮದ್ವೆ ಎರಡು ದಿನ ಇದ್ದಾಗ ಬರ್ತಾರ್ರಿ. ಬಂದ್ ಕೇಶಿ ಮದ್ವೆ ಮುಗಿಸ್ಕೊಂಡು ಒಂದು ಎರಡು ದಿನ ಇದ್ದು ಮತ್ತೆ ಬರೋ ಟೈಮ್ದಾಗೂ ನಾನು ಕರ್ಕೊಂಬರಂಗಿಲ್ಲ, ಅವರು ನನಗೆ ಬಿಟ್ಟು ಬರ್ತಾರೆ. ಇಲ್ಲ ಅಂದ್ರೆ ಮದ್ವಿಗೆ ಬಿಟ್ಟು ಕೇಸಿ ಮತ್ತೆ ಬರ್ಬೇಕ್ರಿ, ಜಾಸ್ತಿ ದಿನ ನಿಂದ್ರಕ್ಕಾಗಲ್ಲ ಅಂತೇಳಿ ಮತ್ತೆ ಮದ್ವೆಗೆ ಬರಬೇಕು. ಮದುವೆಗಿಂದ ಅವ್ರು ಎರಡು ದಿನ ಇಲ್ಲಾಂದ್ರೆ ಒಂದು ದಿನಕ್ಕೆ ಬಂದು ಜಾಯ್ನ್ ಆಗಬೇಕು. ಮತ್ತು ನಾ ಅಲ್ಲೇ ಇದ್ನಂದ್ರೆ ನನ್ಗೆ ಕರ್ಯಾಕೂ ಮತ್ತೆ ಅವ್ರು ಬರಬೇಕು. ಹಾಗಾಗಿ ಇವ್ರಿಗೆ ಜಾಸ್ತಿ ಅಷ್ಟೆಲ್ಲ ಟ್ರಾವೆಲ್ ಮಾಡೋದನ್ನು ಚಲೋ ಅನ್ಸಂಗಿಲ್ಲ, ಮತ್ತಷ್ಟು ಸೂಟಿನೂ ಸಿಗಂಗಿಲ್ಲ ನಮ್ಗೆ ಅನ್ಕೊಂಡು ನಾ ಜಲ್ದಿ ಹೊಂಟೀನಿ. ಇವ್ರು ಮದ್ವೆಗೆ ಬರ್ತಾರ, ಮದ್ವೆಗೆ ಬಂದು ಮದ್ವೆ ಮುಗ್ಸ್ಕೊಂಡು ಒಂದು ಎರಡು ದಿನ ಇದ್ದ ನೆಕ್ಸ್ಟ್ ನಮ್ಮ ಮನೆಯವ್ರು ಮತ್ತೆ ಒಬ್ಬರೇ ಬಂದ್ಬಿಡ್ತಾರೆ. ನಾನು ಎಲ್ಲ ಅದು ಉಡಿ ಅಕ್ಕಿ, ಗಂಡು ಮನೆಗೆ ಹೋಗುದು ಇದೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ನಾ ಒಂದಿಷ್ಟು ದಿನ ಲೇಟಾಗಿ ಬರೋ ಟೈಮ್ದಾಗ ನೋ ಇವ್ರು ಬರ್ತೀವ್ರಿ ಅಂದ್ರೆ ಇವ್ರು ಬರ್ಲಕ್ರಿ, ಇಲ್ಲ ಅಂದ್ರೆ ನಮ್ಮ ಮನೆಯವ್ರನ್ನ ಯಾರನ್ನಾದ್ರೂ ಕರ್ಕೊಂಡು ನಾನು ಮತ್ತೆ ಗೋವಾಕ್ ಬರ್ತೀನಿ. ಅದೆಲ್ಲ ಮತ್ತೆ ಇನ್ನೂ ಸಿಕ್ಕಾಪಟ್ಟೆ ದಿನ ಐತ್ರಿ. ಊರಿಗೆ ಹೋಗಿಂದ ಬಟ್ಟೆ ಸಂತಿ, ಗೋಲ್ಡ್ ಶಾಪಿಂಗ್ ಎಲ್ಲಾನು ಮಾಡೋದು ಭಾಳ ಸಿಕ್ಕಾಪಟ್ಟೆ ಐತ್ರಿ. ನಮ್ಮ ಮನ್ಯಾಗ ಅದ್ರಾಗ ಚೋಟು ಮೋಟು ಚೋಟು ಮೋಟು ಸಿಕ್ಕಾಪಟ್ಟೆ ಜನ ಅಂದ್ರೆ ಇವಾಗಲೇ ಮಮ್ಮಿ ಆಲ್ಮೋಸ್ಟ್ ದೊಡ್ಡ ದೊಡ್ಡವ್ರದ್ದು ಬಟ್ಟೆ ಸಂತಿ ಮಾಡೋದೆಲ್ಲ ಮುಗಿಸ್ಕೊಂಡಾಳ. ಈಗ ನಮ್ಮ ಹುಡುಗರಿಗೆ ಬಟ್ಟೆ ತಗೊಳ್ಳೋದು ಅದೆಲ್ಲ ಇಲ್ಲಿ ನಾನು ತೊಗೊಂಡೀನಿ ಬಟ್ಟಿನ. ನಮ್ಮ ಮಮ್ಮಿದೊಂದು ಆಸೆ, ಸ ನಮ್ಮ ಮೊಮ್ಮಗಳ ಮದ್ವೆ ಇರೋದು, ಮೊಮ್ಮಗಳ ಮದ್ವೆ ಅದ್ರೊಳಗೆ ಎಲ್ಲರೂ ಹನ್ನೊಂದು ಜನದೊಳಗೆ ನಾಲ್ಕು ಜನ ಗಂಡು ಮಕ್ಳು ಅದಾರಿ, ಉಳ್ದೋರೆಲ್ಲ ಹೆಣ್ಮಕ್ಳು. ನಮ್ಮ ಚಿನ್ನನೊಬ್ಬವನ್ ಬಿಟ್ರೆ ಪಿಲ್ಲು, ಶ್ರೀ, ಓಂಕಾರ ಮೂರು ಜನ ಸಣ್ಣವರು. ನಮ್ಮ ಪಿಲ್ಲು ಚಿನ್ನುಗೆ ಯಾವ ಥರ ಅರ್ಬಿ ತೊಗೊಂಡಿರ್ತಾರಲ್ಲ ಅದೇ ಥರನೇ ಎಲ್ಲರಿಗೂ ಅರ್ಬಿ ತೊಗೋಬೇಕಂತೇಳಿ. ಇನ್ನೂ ಒಂದು ಐತ್ರಿ, ಅದನ್ನ ನಾಳೆ ರಿವೀಲ್ ಮಾಡ್ತೀನಿ. ಏನಂತಂದ್ರೆ ಅದು ಅರ್ಬಿ ವಿಷಯದ ಬಗ್ಗೆನೇ ಐತಿ. ಒಂಥರ ಏನೋ ನಮ್ಮ ಫ್ಯಾಮಿಲಿ ಒಳಗೆ ನಂದು ಮದುವೆ ಆಗಿ ಇವಾಗ ಏಳು ವರ್ಷ, ಡಿಸೆಂಬರಕ್ಕೆ ಏಳು ವರ್ಷ ಆಗ್ತೈತ್ರಿ. ನಾ ನನ್ಲಿಂದನೇ ಒಂಥರ ಫಂಕ್ಷನ್ ಲಾಸ್ಟ್ ಆಗಿತ್ತು ಮದ್ವೆ ಅನ್ನೋದು. ಅದ್ರ ನೆಕ್ಸ್ಟ್ ಸೀಮಂತ, ಇವು ಹೆಸರಿಡೋದು, ಮೊನ್ನೆ ಮೊನ್ನೆ ಓಂಕಾರನ ಹೆಸರು, ಜವಳ ಇದೆಲ್ಲ ಮುಗ್ದಿತ್ರಿ. ನೆಕ್ಸ್ಟ್ ಈಗ ನಮ್ಮ ಮುಂದಿನ ಪೀಳಿಗೆ ನಮ್ಮ ಸೃಷ್ಟಿದ್ದು ಕಾರ್ಯಕ್ರಮ ಚಲೋ ಆಯ್ತ್ರಿ. ಸೃಷ್ಟಿದಾಗನೇ ನೆಕ್ಸ್ಟ್ ಹಂಗೆ ಭಾಗ್ಯ, ನೆಕ್ಸ್ಟ್ ಹಂಗೆ ಮತ್ತೆ ಖುಷಿಯವರು ಏನೇನೋ ಒಂದೊಂದು ಫಂಕ್ಷನ್ ಬಂದೇ ಬರ್ತಾವು. ಹೆಂಗ್ ನೋಡ್ರಿ, ನಮ್ಮವ್ವರು, ನಮ್ಮ ಚಿಕ್ಕಮ್ಮ, ನಮ್ಮ ಮಮ್ಮಿ ಇಬ್ರು ಅವರೆಲ್ಲ ನಮ್ಮ ನಮ್ದು ಮದಿವಿ, ನಮ್ಮ ಮಕ್ಕಳದು ಎಲ್ಲ ಈ ಥರ ನೋಡಿದ್ರು. ಇವಾಗ ನಾವು ನೆಕ್ಸ್ಟ್ ಒಂಥರ ದೊಡ್ಡವರಾಗ್ಬಿಟ್ವಿ ಅನ್ನೋ ಫೀಲ್ ಅನ್ಸ ಅನ್ಸಾಕತ್ ಬಿಟ್ಟೈತ್ರಿ. ಈಗ ನಮ್ಮ ಚುಟ್ಟಿ ನಮ್ಮ ಚುಟ್ಟಿ ಮದ್ವೆ ಆಯ್ತಂತಂದ್ರ ವರ್ಷದೊಳಗೆ ನಾವು ಅವ್ರಿಗೆ ಅತ್ತಿನ ಆಗ್ಬೇಕಲ್ರಿ. ಇವಾಗ ಅವ್ರು ಆ ಹುಡುಗ ನನ್ನ ಕ್ಲಾಸ್ಮೇಟ್ ಅಂದ್ರು ಕೂಡ ವರ್ಷ ಒಳಗೆ ಅತ್ತೆನೇ ಆಗ್ಬೇಕು ನಾವು. ಆದ್ರೆ ಅಕ್ಕ ಅಂತ ಕರೀತಾನ, ಇಲ್ಲ ಅನ್ನಲ್ಲ. ಅದೇಂತರ ಏನೋ ಫೀಲ್,
ಮಗಳ ಮದುವೆ ಮಗಳಾಗ್ಬೇಕು ನಮಗೆ.
ಮಗಳ ಮದ್ವಿ ಅನ್ನೋದು ಒಂಥರ ಫೀಲ್, ಹೆಂಗೋ ಒಂಥರ ಏನೋ ಖುಷಿ ಅನ್ಸುತ್ತ. ನಮ್ಮ ಮನ್ಯಾಗ ಎಲ್ಲ ನಾವು ಹೊತ್ಕೊಂಡು ಆಡ್ಸಿ ಬೆಳೆಸಿದ ಹುಡುಗಿ ಇವಾಗಲೇ ಮದ್ವಿ ವಯಸ್ಸಿಗೆ ಬಂದ್ಲಪ್ಪ ಅಂತಂದ್ರ ದಿನ ಇವತ್ತು ಕಳ್ಯಾಕಷ್ಟೇ ಬ್ಯಾಸರ ರೀ.
ಹ್ಞೂ.
ಇವತ್ತಿಂದ ಇವಾಗ ನನ್ನ ಎರಡು ಮಕ್ಕಳನ್ನ ಕರ್ಕೊಂಡೆ ನಾ ಇಲ್ಲಿ ಗೋವಾದಾಗ ಇರ್ತೀನಪ್ಪ ಅಂತ ದಿನ ಕಳ್ಯಾಕ ಅಷ್ಟೇ ಬೇಸರ ನನಗ. ಏನ್ ಕಿರಿಕಿರಿ ಮಾಡ್ತಾರಪ್ಪ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಐತಿ ಹಂಗ ಹಿಂಗ ಅಂತ ಇವತ್ತಿನ ದಿನ ಕಳ್ಯಾಕ ಅಷ್ಟೇ ಬೇಸರ ರೀ. ಇವತ್ತು ದಿನ ಬಿಟ್ಟ ಬೆಳಗ್ಗೆ ಆಯ್ತಂದ್ರ ನಿನ್ನಿದ್ ಏನ್ ನಿನ್ನಿದ್ ಹೆಂಗ್ ದಿನ ಕಳೀತು, ನಿನ್ನೆ ಹೆಂಗ್ ದಿನ ಕಳೆದ್ವಿ ಏನೂ ನೆನಪೇ ಆಗಂಗಿಲ್ಲ.
ಏ ಶ್ರೀ ಬುಕ್ ಬಾ.
ಹಂಗತ್ತೆ ದಿನಗಳು ಹೆಂಗ ಉರುಳಿದು ಏನು. ನಂದು ಮದುವೆಯಾಗ ಬಂದ ತಕ್ಷಣ ಅಮ್ಮ ಆರು ವರ್ಷ ಏಳು ವರ್ಷ ಆಗ್ತೈತಿ, ಮೂರು ವರ್ಷ ಇಷ್ಟು ಮಗು ಮಗು ಅಂತೇಳಿ ನಾನು ಕೂಡ ಹಂಬ್ಲಿಸಿದ್ನಿ. ಒಮ್ಮೆ ನಂಗೆ ದೇವ್ರು ಡಬಲ್ ವರ ಅಂತೇಳಿ ಎರಡು ಗಂಡು ಮಕ್ಳು ಕೊಟ್ರು. ಹಿಂಗೆ ಒಂಥರ ಏನೋ ಖುಷಿರಿಪ್ಪ. ಇರ್ಲಿ, ಜಾಸ್ತಿ ಟಾಪಿಕ್ ಲೆಂತ್ ಮಾಡಕ್ ಹೋಗಂಗಿಲ್ಲ. ಇದು ಒಂದು ವಿಷಯ ನಿಮಗ ಕ್ಲಿಯರ್ ಮಾಡಿ ಹೇಳೋದಿತ್ತ. ಎಲ್ಲರಿಗೆ ನಿಮಗೂ ಕೂಡ ನೋಡಕ ಇಷ್ಟಪಡ್ತೀರಿ. ನಮ್ಮ ಫ್ಯಾಮಿಲಿ ಒಳಗ ನಾವೆಷ್ಟು ನಮ್ಮ ಸ್ತ್ರೀನ ನಮ್ಮ ಸೃಷ್ಟಿನ ಇಷ್ಟಪಡ್ತೀವೋ ಆಕಿಂದ ಎಷ್ಟು ಮುಗ್ಧ ಮನ್ಸೈತಿ ಅಂತೇಳಿ ಎಲ್ಲಾರು ಕಮೆಂಟ್ ಮಾಡ್ತೀರಿ. ಆಮ್, ನೋಡಕ್ಕೂ ಕೂಡ ಕ್ಯೂಟ್ ಅದ ಅಂತ ಕಮೆಂಟ್ ಮಾಡ್ತೀರಿ. ಆ, ಮತ್ತೆ ಡಿಂಪಲ್ ಕ್ವೀನ್ ಅಂತ ಕಮೆಂಟ್ ಮಾಡ್ತೀರಿ. ಎಲ್ಲರ ಜೊತೆಗೂ ಯಾವ ಥರ ಹೊಂದ್ಕೋತಾಳ ಅನ್ನೋದು ಕೂಡ ಕಮೆಂಟ್ ಮಾಡ್ತೀರಿ. ಹಾಗಾಗಿ ಆ, ನೀವು ನಮ್ಮ ಸೃಷ್ಟಿ ಮದ್ವಿದ ಡೇಟ್ ಕೇಳಿದ್ರೆ ಖುಷಿ ಆಗ್ತೀರಿ. ಮತ್ತ ಈಗ ನಾನು ಕರಿತೀನಂತೆ ಅನ್ಕೊಳಕ್ ಹೋಗ್ಬೇಡ್ರಿ, ನೆನ್ಪಿಟ್ಕೋರಿ ಡೇಟ. ಸನ್ನಿ ಇದ್ದವರು ಕರೆದ್ರೇನು ಕರೀಲಿಕ್ಕೇನು ನಮ್ಮ ಸೃಷ್ಟಿ ಮದ್ವಿಗ್ ಬಂದ ಆ, ಎಲ್ಲಾ ಹಿರಿಯರು ಆಕಿಗೆ ಆಶೀರ್ವಾದ ಮಾಡ್ರಿ. ಆಕಿನ ಜೀವನ ಮುಂದಿಂದ ಎಲ್ಲ ಒಳ್ಳೇದಾಗ್ಲಿ. ಮಾವ ಆಗಕತ್ತಿಯಪ್ಪ ನೀನು, ಮಾವಾರ
ಬರ್ರಿ, ನಮ್ಮ ಮಗಳ ಮದುವೆಗೆ ಎಲ್ಲರೂ ಬರ್ರಿ.
ಮಗಳ ಮದಿವಿರಿ. ಏನೋ ಒಂಥರ ನನಗೆ ಇನ್ನೂ ತನನು ಸಿನಿಮಾದೊಳಗ ಈ ಗೌಡ್ರ ಪಿಕ್ಚರ್ ಒಳಗ ಶ್ರುತಿಯವರ ಮದ್ವೆ ಆದ ತಕ್ಷಣ ಅದು ಓ ಗಂಗೆ ಬರುವೇನು ಅದು ಹಾಡ ಕೂಡ ನಂಗೆ ಕರೆಕ್ಟಾಗಿ ಹಾಡಕ್ ಬರಲ್ಲ. ಹಾಡ ಬಂತಂದ್ರ ಇಲ್ಲೆಲ್ಲ ಗಂಟ್ಲ ಒಂಥರ ನೋವಾದಂಗ ಇದು ಸ್ಟಾರ್ಟ್ ಆಗ್ಬಿಡ್ತೈತಿ, ಒಂಥರ ದುಃಖ. ಉಡಿಯಕ್ಕೆ ಹಾಕಿಸ್ಕೊಳ್ಳೋದು, ಗಂಡ ಮನಿಗೆ ಹೋಗೋ ಸೀನ್ ಬಂದ್ರ ಸಿಕ್ಕಾಪಟ್ಟೆ ಅಳು ಬರ್ತೈತ್ರಿ ನನಗ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾಳೆ ಬರೋರ್ ಸಂಬಂಧ ಇಡ್ಲಿ ಹಿಟ್ಟ ನೆನೆ ಹಾಕಿದ್ದೀನಿ ರೀ. ರವಾ ನೆನೆಸ್ಕೇಸಿ ಮತ್ತೇನ್ರಿ ಉದ್ದಿನ ಬೇಳೆ ಒಂದು ಮಿಕ್ಸ್ ಮಾಡಿ ಇಟ್ಟಿನಿ ನಾನು. ಇದ್ರೊಳಗೆ ಇನ್ನೂ ಮಿಕ್ಸ್ ಮಾಡಿಲ್ಲ, ಹಾಕಿಟ್ಟಿನಿ ಮಿಕ್ಸಿ ಮಾಡಿ. ಇದು ಪೌಡ್ರ್ ರೀ, ಎಲ್ಲ ಕಾಳು ಹುರಿದು ಪೌಡರ್ ಮಾಡಿರೋದು. ಯಾಕಪ್ಪ ಅಂತಂದ್ರ ಇಷ್ಟು ದಿನಾನು ನಾನು ಅದನ್ನ ಎಂದು ವಿಡಿಯೋದಾಗು ತೋರಿಸಿಲ್ಲ ನಿಮ್ಗೆ, ಭಾಳ ದಿನ ಆಗಿತ್ರಿ. ಅಲ್ಲಿಂದ ಬರ ಮುಂದೆ ಒಂದಿಷ್ಟು ಹಿಟ್ಟಿತ್ತು, ಅದು ಮುಗಿದ ತಕ್ಷಣನೇ ಒಳ್ಳೆ ನಾನು ಅದನ್ನ ಒಟ್ಟ ಮಾಡಕ್ಕೆ ಹೋಗಿಲ್ಲ. ಯಾಕಂತಂದ್ರ ಈಗೆಲ್ಲ ಊಟ ಮಾಡ್ತಾರ ನೋಡ್ರಿ ಅವ್ರು. ಹಂಗಾಗಿ ಮಾಡಿದ್ದಿಲ್ಲ ಅದು ಪೇಜ್ ಪೌಡ್ರನ್ನ ಒಟ್ಟ. ಇವೆಲ್ಲ ಬಾದಾಮಿ ಇಂಥವು, ಕ ಹೆಸರು ಕಾಳು, ಮಡ್ಕಿ ಕಾಳು, ಮತ್ತೇನ್ರಿಪ್ಪ ಅವು ಉಳ್ಳಿ, ಹೆಸರು ಬೇಳಿ, ಒಟ್ಟ ಶೇಂಗಾ ಇವೆಲ್ಲ ಹುರಿದು ಒಟ್ಟ ಏನೂ ಮಾಡಿದ್ದಿಲ್ಲ. ಉಣ್ತಾರಲ್ಲ ಬಿಡು ಅನ್ನಂಗೆ ಆಗಿತ್ತು. ಮತ್ತು ಟೈಮು ಸಿಕ್ಕಿದಿಲ್ಲ, ಒಂಥರ ಅಳಸಿರಿ ಹಂಗಾಗ್ಬಿಟ್ಟಿದ್ನಿ. ಈಗ ಏನೈತಿ, ಮದ್ವೆ ಟೈಮ್ ಐತಿ, ಅಲ್ಲಿ ಹೋತ ಏನ್ ಯಾವಾಗಾದ್ರೂ ಅರ್ಜೆಂಟ್ ಮಾಡೋದಾಗಿಲ್ಲಪ್ಪ ಅಂದ್ರ, ಇಲ್ಲ ಅಂದ್ರ ನಾವು ಓಂಕಾರನ ಶ್ರೀನ ಬಿಟ್ಕೇಸಿ ನಾನು ಒಬ್ಬೇಕೆ ಎಲ್ಲಾದ್ರೂ ಹೋಗಿದ್ನಪ್ಪ ಅಂತಂದ್ರ, ಅಂಥ ಟೈಮ್ದೊಳಗ ಅದು ಕ ಸೃಷ್ಟಿ ಭಾಗ್ಯ ಯಾರಾದ್ರೂ ಮಾಡಿ ಆ, ನಮ್ಮ ಓಂಕಾರಗ ಶ್ರೀಗೆ ಆ, ಊಟ ಮಾಡಿಸ್ತಾರ. ಅದ್ರ ಸಂಬಂಧ ನಾನು ಅದನ್ನ ಪೌಡ್ರನ್ನ ಮಾಡಿ ಇಟ್ಕೊಂಡೇನ್ರಿ. ಈಗ ಹೋಗ್ ಬರೋ ಹೋಗ್ ಬರೋ ತನಾನು ನಡಿತೈತಿ. ಡೈಲಿ ಅನ್ನ ಅದನ್ನ ತಿನ್ಸಲ್ಲ, ಎಮರ್ಜೆನ್ಸಿಗೆ ಅಂತೇಳಿ ಅದನ್ನೊಂದು ರೆಡಿ ಮಾಡಿ ಇಟ್ಕೊಂದಿನಿ. ಯಾಕಂದ್ರ ಕೆಲವೊಂದು ಟೈಮ್ದಾಗ ನಾವು ಬ ರೊಟ್ಟಿ ಮಾಡ್ಸಿಟ್ಟಿರ್ತೈತಿ, ಬರೀ ರೊಟ್ಟಿ ಹಿಂಗೇನ್ರ ಉಣ್ತಿರ್ತೀವಿ ನಾವು. ಹುಡುಗರಿಗಂದ್ರ ಅದು ನಡಿತೈತಿ. ಮಾಡಿ ಇಟ್ಕೊಂಡೇನ್ರಿಪ್ಪ. ಇನ್ನೂ ಬ್ಯಾಗ್ ರೆಡಿ ಮಾಡ್ಬೇಕ್ರಿ. ಬ್ಯಾಗ್ ಪೂರ್ತಿ ಶ್ರೀನು ಮಲ್ಕೊಂಡಾದ್ಮೇಲೆ ನಾನು ಬ್ಯಾಗ್ ಪ್ಯಾಕ್ ಮಾಡೋದನ್ನ ರೆಡಿ ಮಾಡ್ಬೇಕಂತೇಳಿ ಅನ್ಕೊಂಡಿನ್ರಿ. ಅದು ಇಡ್ಲಿದೆಲ್ಲ ಮಿಕ್ಸ್ ಮಾಡಿ ಇಡ್ತೀನಂತ. ಬಾಯ್.